ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಬುಧವಾರದ ಬ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆನೇ ಎದ್ದು ನನ್ನ ಕೆಲಸಗಳನ್ನೆಲ್ಲ ಶುರು ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆನೇ ನಂದು ಇವತ್ತು ಸ್ನಾನ ಆಯಿತು. ಸ್ವಲ್ಪ ಪೀರಿಯಡ್ ಇದ್ದಿದ್ದರಿಂದ ಬೆಳಗ್ಗೆನೇ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಬಿಟ್ಟೆ. ನಾನು ಮನೆ ಕೂಡ ಕ್ಲೀನ್ ಮಾಡಿಕೊಂಡೆ. ಇವಾಗ ಕಿಚನ್ ಕ್ಲೀನ್ ಮಾಡ್ಕೋಬೇಕು. ಏನು ಅಂತಂದರೆ ಮನೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಖಾಲಿಯಾಗಿತ್ತು. ಮನೆಯವ್ರಿಗೆ ತೊಗೊಂಬರ್ರಿ ಅಂತ ಹೇಳಿದ್ದೆ. ಅವ್ರು ಹೆಂಗೆ ಅಂತಂದರೆ ಸ್ವಲ್ಪ ಏನೋ ಹೇಳ್ತಾರೆ ನೋಡಿ ದೊಡ್ಡವರೆಲ್ಲ, ದೊಡ್ಡ ಕೈ ಅಂತ, ಆ ಥರ ಏನೇ ಹೇಳಿದ್ರು ಕೂಡ ಇಷ್ಟಿಷ್ಟೇ ತೊಗೊಂಬರಲ್ಲ, ರಾಸಿಗಟ್ಟಲೆ ತೊಗೊಂಬರ್ತಾರೆ. ಸೊ ಎಷ್ಟೊಂದು ಈರುಳ್ಳಿ ನೋಡಿ, ಬೆಳ್ಳುಳ್ಳಿ ನೋಡಿ, ಅರ್ಧ ಕೆ ಜಿ ಬೆಳ್ಳುಳ್ಳಿ ತಂದಿದ್ದಾರೆ, ಏಂತಕ್ಕೆ ಇಷ್ಟೊಂದು ತೊಗೊಂಬಂದಿದ್ದೀರಾ ಅಂತ ಅದೇ ಹೇಳ್ತಾ ಇದ್ದೆ. ಖಾಲಿ ಆದಾಗ ಸ್ವಲ್ಪ ಸ್ವಲ್ಪನೇ ಫ್ರೆಶ್ ಆಗಿ ತರೋಣ ಅಂತ ಅಂದರೆ ಕೇಳಲ್ಲ, ಏನೇ ಥರ ಕಳಿಸಿದ್ರು ಕೂಡ ಲಾಟ್ ಲಾಟ್ ಹೊತ್ಕೊಂಬರ್ತಾರೆ. ಸೊ ನಾನು ಎಷ್ಟು ಹೇಳಿದ್ರು ಅಷ್ಟೇ, ಅದಕ್ಕೆ ನಾನು ಪದೇ ಪದೇ ಹೇಳೋಕ್ಕೆ ಹೋಗಲ್ಲ. ನೋಡಿ, ಬೆಳ್ಳುಳ್ಳಿ ಬಿಡಿಸಿರೋ ಅಂಥದ್ದನ್ನೇ ತೊಗೊಂಬಂದಿದ್ದಾರೆ. ಅಂದರೆ ಉಂಡೆ ಉಂಡೆ ಥರ ಇಲ್ಲ, ಅಂದರೆ ಪಪ್ಪು, ಬೆಳ್ಳುಳ್ಳಿ ಪಪ್ಪು ಅಂತಾರಲ್ಲ ಆ ಥರ ತೊಗೊಂಬಂದಿದ್ದಾರೆ. ಸೊ ಈರುಳ್ಳಿನ ಜಾಸ್ತಿನೇ ತೊಗೊಂಬಂದಿದ್ರು. ಅದನ್ನೇ ಹೇಳ್ತಾ ಇದ್ದೆ, ಏಂತಕ್ಕೆ ಈರುಳ್ಳಿ ಇಷ್ಟೊಂದು ತೊಗೊಂಬಂದಿದ್ರ ಅಂತ. ಸೊ ಸುಜಿತ್ ಏನು ಮಾಡಿದ್ದೆ ಹಂಗೆ ಗೊತ್ತಾ, ಎಲ್ಲ ಆಲೂಗಡ್ಡೆ ಎಲ್ಲ ಚಾಕ್ ತೊಗೊಳ್ಳೋದು, ಕಟ್ ಮಾಡಿ ಕಟ್ ಮಾಡಿ ಎಸೆಯೋದು. ಈರುಳ್ಳಿ ಕಟ್ ಮಾಡಲ್ಲ, ಕಣ್ಣು ಉರಿಯುತ್ತೆ ಅಂತ. ಆಲೂಗಡ್ಡೆನ ಚಾಕು ತೊಗೊಂಡು ಕಟ್ ಮಾಡಿ ಕಟ್ ಮಾಡಿ ಎಲ್ಲ ವೇಸ್ಟ್ ಮಾಡ್ತಿರ್ತಾನೆ. ತರಕಾರಿನೂ ಹಂಗೆ ಮಾಡ್ತಿರ್ತಾನೆ. ಸೊ ಏನು ಅಂತಂದರೆ ಹೇಳಿದ್ನಲ್ಲ, ನಮ್ಮ ಕಿಚನ್ನು ಮಾಡಿಸ್ಬೇಕಾದ್ರೆ ಇವಾಗೆಲ್ಲ ಟ್ರೆಂಡಿಯಾಗಿ ಬಂದಿದೆ ಈರುಳ್ಳಿ ಇದು ಬುಟ್ಟಿ ಎಲ್ಲ ಹಾಕಿಸ್ಕೊಳ್ಳೋ ಅಂಥದ್ದು. ಸೊ ಅವಾಗ ಇರಲಿಲ್ಲ ಹಾಕಿಸ್ಕೊಳ್ಳೋಕೆ, ಆ ಥರ ಎಲ್ಲ ಟ್ರೆಂಡ್ ಇರಲಿಲ್ಲ, ಇವಾಗ ಬಂದಿರೋ ಅಂಥದ್ದು. ಅದೇ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಸೊ ಯಾವುದೋ ಒಂದು ಟೇಬಲ್ಲು ಏನೇನೋ ಮಾಡಿಸ್ಬೇಕಿದೆ ಹೊಸ ಬಿಲ್ಡಿಂಗ್ಗೆ, ಅವ್ರು ಏನಾದರೂ ವಾರ್ಡ್ರೋಬರ್ ಬಂದರೆ ಮಾಡಿಸೋಣ ಬಿಡು ಅಂತ ಹೇಳ್ತಾಯಿದ್ರು. ಇವಾಗ ಈ ಥರ ಸ್ಟೀಲ್ನಲ್ಲಿ ನಾನು ಇಟ್ಕೊಂಡಿದ್ದೀನಿ. ಮತ್ತು ಈ ತಾಂಬೂಲಕ್ಕೆಲ್ಲ ಬ್ಯಾಗೆಲ್ಲ ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ವೇಸ್ಟ್ ಮಾಡಲ್ಲ, ಇದ್ರ ಕೆಳಗಡೆ ಹಾಕ್ಬಿಡ್ತೀನಿ. ಇಲ್ಲಾಂದರೆ ಈ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಒಣಗಿದ ನಂತರ ಎಲ್ಲ ಸಿಪ್ಪೆ ಸು ಕೆಳಗಡೆ ಬೀಳ್ತಾ ಬೀಳ್ತಾ ಕಸ ಆಗ್ತಾ ಇರುತ್ತೆ. ಒಂದೇನು ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲವೂ ಕೂಡ ಬೇಸಿಗೆ ಅಲ್ವಾ, ಜಾಸ್ತಿ ಒಣಗ್ತಾ ಇರುತ್ತೆ. ಅದು ಆವಾಗವಾಗೆ ಸಿಪ್ಪೆ ಒಣಗ್ದಂಗೆ ತೆಗೆದು ತೆಗೆದು ಕ್ಲೀನ್ ಮಾಡಿಕೊಂಡು ಈ ಥರ ನೀಟಾಗಿ ಜೋಡಿಸ್ಕೊಂಡ್ರೆ ನೋಡೋಕ್ಕೂ ಕ್ಲೀನಾಗಿರುತ್ತೆ, ಮತ್ತು ಮೆಸ್ಸಿಯಾಗೂ ಇರೋದಿಲ್ಲ. ಸೊ ಈರುಳ್ಳಿ ಎಲ್ಲ ಜೋಡಿಸ್ಕೊಂಡಾಯಿತು. ಆಲ್ಮೋಸ್ಟ್ ಕಿಚನ್ನು ಕೂಡ ಹಾಗಾಗಿನೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬೇಸಿಗೆ ಅಲ್ವಾ, ಸ್ವಲ್ಪ ಮಡಕೆ ಕೂಡ ಇಟ್ಕೊಂಡಿದ್ದೀನಿ, ಅಂದರೆ ನೀರು ಕುಡಿಯೋದಕ್ಕೆ. ಫ್ರಿಜ್ ನೀರು ಕಡಿಮೆ, ಮಡಕೆ ನೀರನ್ನೇ ಜಾಸ್ತಿ ಉಪಯೋಗಿಸೋಂಥದ್ದು ಕುಡಿಯೋದಕ್ಕೆ. ಇವಾಗ ಒಂದು ಕಡೆ ಬಸ್ಸಾರು ಮಾಡೋಣ ಅಂತ ಒಂದು ಕಡೆ ಇಟ್ಕೊಂಡಿದ್ದೀನಿ, ಒಂದು ಕಡೆ ರಾಗಿ ಮಾಲ್ಟು ಮಾಡ್ಕೋತಾ ಇದ್ದೆ. ಸೊ ಎಲ್ಲ ಆಯಿತು, ಕಿಚನ್ ಕೂಡ ಎಲ್ಲ ಕ್ಲೀನ್ ಆಯಿತು, ಇನ್ನು ಮನೆಯೆಲ್ಲ ಕ್ಲೀನ್ ಆಯಿತು. ಇಲ್ಲಿ ನೋಡಿ, ಬೆಡ್ ಎಷ್ಟು ಸಲ ಕ್ಲೀನ್ ಮಾಡಿದ್ರು ಕೂಡ ಸುಜಿತ್ತು ಅದ್ರ ಮೇಲೆ ಹೋಗೋದು, ತಕ ತಕ ಕುಣಿಯೋದು, ಅದು ತಿಂದಿತ್ತ ಇದು ತಿಂದತ್ತ ಎಲ್ಲ ಬಟ್ಟೆಗಳನ್ನ ಬಿಸಾಕ್ತಾ ಇರ್ತಾನೆ. ಇನ್ನು ಇವತ್ತು ರೋಹಿತ್ಗೆ ಸಿ ಇ ಟಿ ಎಕ್ಸಾಮ್ ಇರೋದ್ರಿಂದ ಸೊ ಅವನೇ ಪೂಜೆ ಮಾಡಿ ಹೊರಡ್ತಾ ಇದ್ದಾನೆ ಅವನು ಕೂಡ ಎಕ್ಸಾಮ್ ಬರೆಯೋದಕ್ಕೆ. ಸೊ ಗುರುವಾರ ಮತ್ತು ಬುಧವಾರ, ಗುರುವಾರ ಎರಡು ದಿವಸ ಅವನಿಗೆ ಎಕ್ಸಾಮ್ ಇದೆ. ಅದಕ್ಕೋಸ್ಕರ ಸಂಕಷ್ಟಿ ಇತ್ತು ಬುಧವಾರ, ಆದರೆ ನಾನು ಮಾಡೋದಕ್ಕಾಗಲಿಲ್ಲ. ಅಂದರೆ ನನ್ನ ಪೀರಿಯಡ್ ಇದ್ದಿದ್ದರಿಂದ ನಾನು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ರೋಹಿತ್ತು ಪೂಜೆನ ಅವನೇ ಮಾಡಿ, ಅಂದರೆ ಪೀರಿಯಡ್ ಆದಾಗ ಏನೂ ಮಾಡೋಕ್ಕಾಗಲ್ಲ, ಯಾವುದೇ ವ್ರತ ಇದೆಲ್ಲ ಬಂದ್ರೂ ಸ್ಕಿಪ್ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ಅವನೇ ಪೂಜೆ ಮಾಡ್ದ. ಇವಾಗ ಒಂದು ಕಡೆ ಚಪಾತಿ ಮಾಡಿಕೊಡ್ತಾ ಇದ್ದೀನಿ ರೋಹಿತ್ಗೆ. ಚಪಾತಿಗೆ ಏನು ಮಾಡಿದ್ದೀನಿ ಗ್ರೇವಿ ಅಂತ ಅಂದರೆ, ಇವತ್ತು ಪನ್ನೀರ್ ಕಾಜು ಮಸಾಲ ಮಾಡಿದ್ದೀನಿ. ಸೊ ಅದರ ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ರೆಸ್ಟೋರೆಂಟ್ ಸ್ಟೈಲಲ್ಲಿ ಬ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರದ್ದೆಲ್ಲ ಮನೆಯಲ್ಲಿ ಮಾಡ್ತಾ ಇರ್ತೀನಿ. ಸೊ ಹೇಗೂ ಕಿಚನ್ ಎಲ್ಲನೂ ಕ್ಲೀನಾಗಿತ್ತು, ಇನ್ನು ಹಾಲೆಲ್ಲನೂ ಕೂಡ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಆದಮೇಲೆ ರೋಹಿತ್ ಪೂಜೆ ಮಾಡ್ಕೊಂಡಿರೋ ಅಂಥದ್ದು. ಸುಮಾರು ಜನ ಕೇಳ್ತಾ ಇರ್ತೀರ ರೋಹಿತ್ನ ತೋರಿಸಲ್ಲ ಏಂತಕ್ಕೆ ತೋರಿಸಿ ಅಂತ. ಹಳೆ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ರೋಹಿತ್ನ. ಅವನು ವೀಡಿಯೋಕ್ಕೆ ಬರೋಕ್ಕೆ ನನ್ನ ದೊಡ್ಡ ಮಗ ಇಷ್ಟಪಡಲ್ಲ, ಹಂಗಾಗಿ ನಾನು ಫೋರ್ಸ್ ಮಾಡಿ ಅವನಿಗೆ ನಾನು ವೀಡಿಯೋನಲ್ಲಿ ಅಷ್ಟೊಂದು ತೋರ್ಸೋದಕ್ಕೆ ಹೋಗಲ್ಲ. ಸೊ ಅವನೇನಾರು ಇಷ್ಟಪಟ್ಟು ಬಂದರೆ ಮಾತ್ರ ನಾನು ವೀಡಿಯೋಸ್ನಲ್ಲಿ ತೋರಿಸ್ತಾ ಇರ್ತೀನಿ. ಕೆಲವೊಂದು ಸಲ ನಾನು ವೀಡಿಯೋ ಮಾಡಬೇಡಿ ಅಂತ ಅಂತ ಇರ್ತಾನೆ, ಹಾಗಾಗಿ ಅವ್ನಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ವೀಡಿಯೋ ಬಗ್ಗೆ, ಹಾಗಾಗಿ ಅವ್ನು ತೋರಿಸಲ್ಲ. ಹಾಗೂ ನೋಡಬೇಕು ಅಂದರೆ ಕೆಲವೊಂದು ಹಳೆ ವೀಡಿಯೋಗಳಲ್ಲಿ, ತುಂಬ ಹಳೇದಲ್ಲ, ರೀಸೆಂಟ್ ವೀಡಿಯೋಗಳಲ್ಲೂ ರೋಹಿತ್ನ ತೋರಿಸಿದ್ದೀನಿ, ಯುಗಾದಿನಲ್ಲಿ ತೋರಿಸಿದ್ದೀನಿ, ಹಬ್ಬಗಳಲ್ಲೆಲ್ಲ ರೋಹಿತ್ನ ತೋರಿಸ್ತಾ ಇರ್ತೀನಿ. ಸೊ ಇವಾಗ ಒಂದು ಕಡೆ ಪನ್ನೀರ್ ಕಾಜು ಮಸಾಲ ಕೂಡ ರೆಡಿಯಾಗಿದೆ ಗ್ರೇವಿ. ಇನ್ನೊಂದು ಕಡೆ ರೋಹಿತ್ಗೆ ಚಪಾತಿ ಮಾಡಿಕೊಡ್ತಾ ಇದ್ದೀನಿ. ಒಂದೇನು ಅಂತಂದರೆ ಚಪಾತಿ ಒಂದೊಂದು ಸಲ ಫೋಲ್ಡ್ ಮಾಡಿ ಕೂಡ ಹರಿತೀನಿ, ಟೈಮ್ ಇಲ್ಲ ಅಂದರೆ ಹೀಗೆ ಈ ಫೋಲ್ಡ್ ಮಾಡೋದಿಲ್ಲ, ಹೀಗೆ ಹರಿದ್ಬಿಡ್ತೀನಿ. ಹೇಗೆ ಟೈಮ್ ಅಡ್ಜಸ್ಟ್ ಆಗುತ್ತೋ ಹಾಗೆ, ಹೀಗೆ ಬೇಕು ಅಂತ ಏನಿಲ್ಲ ನಮ್ಮ ಮನೆಯಲ್ಲಿ, ಹೇಗೆ ಮಾಡಿಕೊಟ್ರು ತಿಂತಾರೆ. ಸೊ ಏನು ಅಂದರೆ ಚಪಾತಿ ತೆಳುವಾಗಿರಬೇಕು, ಜಾಸ್ತಿ ದಪ್ಪಕ್ಕೆಲ್ಲ ಹರಿದ್ರೆ ತಿನ್ನಲ್ಲ. ಸೊ ಹಾಗಾಗಿ ಜಾಸ್ತಿ ಸ್ವಲ್ಪ ತೆಳುವಾಗಿ ಹರಿತೀನಿ. ಸುಜಿತ್ಗೆ ರೋಹಿತ್ಗೆ ಜಾಸ್ತಿ ಗ್ರೇವಿಗಳು ಇಷ್ಟ ಆಗುತ್ತೆ. ಅಂದರೆ ಲೈಕ್ ಚಪಾತಿಗೆ ನಾನು ಜಾಸ್ತಿ ಏನೇನು ಮಾಡ್ತೀನಿ ಅಂದರೆ ಬೆಂಡೆಕಾಯಿ ಪಲ್ಯ, ಮತ್ತು ಪನ್ನೀರ್ ಮಸಾಲ, ಪಾಲಕ್ ಪನ್ನೀರ್ ಮಸಾಲ, ಬೀಟ್ರೋಟ್ ಪಲ್ಯ, ಒಂದೊಂದು ಸಲ ಟೊಮೊಟೊ ಪಲ್ಯ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗೆ ಮತ್ತು ಟಮ್ ಇದು ಚಪಾತಿಗೆ ಟೊಮೊಟೊ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಪಲ್ಯ ಮಾಡ್ತಾಯಿರ್ತೀನಿ. ಬೆಂಡೆಕಾಯಿ ಪಲ್ಯ ತುಂಬ ಇಷ್ಟಪಡ್ತಾರೆ, ಅದು ಮಾಡ್ತಾಯಿರ್ತೀನಿ. ಇಲ್ಲಾಂದರೆ ಒಂದೊಂದು ಸಲ ಎಣ್ಗಾಯಿ ಮಾಡ್ತೀನಿ. ಎಣ್ಗಾಯಿ ಅಂದರೆ ಒಂದು ಎರಡು ಮೂರು ಥರ ಬದನೆಕಾಯಿ ಮುಳುಗಾಯಿದು ಮಾಡ್ತಾರಲ್ಲ, ಒಂದೊಂದು ಎರಡು ಮೂರು ಥರ ಮಾಡ್ಕೋತೀನಿ. ಸೊ ಇನ್ನು ಅವನಿಗೆ ಕಳಿಸಿದ್ದಾಯಿತು, ಕಾರ್ ಕೂಡ ಬಂದಿತ್ತು. ರೋಹಿತ್ ಹೋದ ಎಕ್ಸಾಮ್ ಬರೆಯೋಕ್ಕೆ. ಸೊ ತುಮಕೂರಲ್ಲಿಯೇ ರೋಹಿತ್ಗೆ ಸೆಂಟ್ರು ಬಂದಿರೋ ಅಂಥದ್ದು, ಅಲ್ಲಿಗೆ ಹೋದ. ಸೊ ಎಕ್ಸಾಮ್ ಬರೆಯೋದಕ್ಕೆ. ಸೊ ಆಲ್ the best ಹೇಳಿ ಅವನಿಗೂ ಕಳಿಸಿದ್ದಾಯಿತು. ಇವಾಗ ಧನಿಯಾ ಪೌಡರು ಮಾಡಿಸಿದ್ವಿ, ಅದನ್ನು ಜಲ್ಸ್ಕೊತಾ ಇದ್ದೀನಿ. ಯಾಕೆಂದರೆ ಈ ಈ ಧನಿಯಾ ಪೌಡ್ರನ್ನ ಮಾಡಿ ಸ್ನೇಹಿತರೆ ಒಂದು ವಾರ ಆಗಿದೆ, ನನಗೆ ಜಲ್ಸೋಕ್ಕೆ ಟೈಮ್ ಇರಲಿಲ್ಲ, ಹಾಗೆ ತುಂಬಿಟ್ಕೊಂಡ್ಬಿಟ್ಟಿದೆ. ಸೊ ಕೈ ಏನಪ್ಪ ಹಿಂಗಾಗಿದೆ ಅಂತ ಅನ್ಕೋತಾ ಇದ್ದೀರಾ? ಫಸ್ಟು ರಾಗಿ ಹಿಟ್ಟನ್ನ ಜಲ್ಸಿ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಜಲ್ಸಿ ಇಟ್ಕೊಳೋ ಅಂಥದ್ದು ಭಾಳ ಇತ್ತು. ಹುಷಾರಿರಲಿಲ್ಲ ನೋಡಿ, ಮೂರು ದಿವಸ ಹೊಟ್ಟೆ ನೋವು ಎಷ್ಟು ನರಳಿದ್ದೀನಿ ಅಂದರೆ ಇಡೀ ಜೀವಮಾನದಲ್ಲಿ ಆ ಹೊಟ್ಟೆ ನೋವು ಅಂತ ಅಷ್ಟೊಂದು ಯಾವತ್ತೂ ನರಳಿ ನರಳಿರಲಿಲ್ಲ ಅನಿಸುತ್ತೆ, ಅಷ್ಟೊಂದು ಹೊಟ್ಟೆ ನೋವು ಇತ್ತು ನನಗೆ. ಸೊ ನಿನ್ನೆಯಿಂದ ಹೊಟ್ಟೆ ನೋವು ಫುಲ್ ಕಂಪ್ಲೀಟಾಗಿ ಕಡಿಮೆ ಆಗಿದೆ. ಅಂದರೆ ಫುಡ್ ಇನ್ಫೆಕ್ಷನ್ ಆಗಿದ್ದಂಥದ್ದು. ಇವಾಗ ಇದು ಹೇಳಿದ್ನಲ್ಲ, ಒಂದು ವಾರ ಆಯಿತು ಮಾಡಿಸ್ಕೊಂಬಂದು ಅಂತ. ನಾವು ಧನಿಯಾ ಪೌಡರು ಮತ್ತು ಖಾರದ ಪುಡಿ ಎರಡೂ ಕೂಡ ನಾವು ಒಟ್ಟಿಗೆ ಮಾಡಿಸ್ಕೋತೀವಿ. ಮುಂಚೆ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಸ್ತಾ ಇದ್ವಿ, ಭಾಳ ವರ್ಷದಿಂದ ಈ ಥರನೂ ಮಾಡ್ಕೋತೀವಿ. ಸುಮಾರು ಜನ ಫ್ರೆಂಡ್ಸ್ಗಳು ಹೇಳಿಸ್ಕೊಂಡಿದ್ದಾರೆ, ಮತ್ತು ರಿಲೇಟಿವ್ಸು ಕೂಡ ಹೇಳಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬರುತ್ತೆ ಪುಡಿ ಜೊತೆಗೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅಂದ್ಕೊಂಡೆ ಈ ಸಲನೂ ಕೂಡ ಧನಿಯಾ ಪೌಡರ್ ಮಾಡೋದನ್ನು ಶೇರ್ ಮಾಡಬೇಕು ಅಂತ, ಆದರೆ ಆಗಲಿಲ್ಲ. ಯಾಕೆಂದರೆ ಅಮ್ಮ ಧನಿಯಾ ಮಾಡಿದ ದಿವಸ ರೋಹಿತ್ ರಿಸಲ್ಟ್ ಇತ್ತು, ಟೆನ್ಷನ್ನು, ಅವತ್ತು ಹೋಗೋಕ್ಕಾಗಲಿಲ್ಲ. ಮತ್ತು ಅಮ್ಮ ನೆಕ್ಸ್ಟ್ ಹೋದ ಭಾನುವಾರ ಅವರು ಕೂಡ ಪೌಡ್ರ್ ಮಾಡಿಕೊಂಡ್ರು, ಅವಾಗಾರ ಹೋಗೋಣ ಅಂದರೆ ನನಗೆ ಈ ರೀತಿಯಾಗಿ ಹೊಟ್ಟೆ ನೋವು ಹೋಗೋಕ್ಕಾಗಲಿಲ್ಲ. ಸೊ ಹಾಗಾಗಿ ಹಬ್ಬ ಕೂಡ ಇತ್ತು ನೋಡಿ, ಕಲಾ ಅವ್ರ ಮನೇಲಿ, ಫ್ರೆಂಡ್ ಮನೇಲಿ, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಸೊ ವೀಡಿಯೋ ಸ್ಕಿಪ್ ಆಯಿತು. ಅಮ್ಮ ಹೇಗೋ ಮಾಡಿಸ್ಕೊಂಬಂದು ಮಿಲ್ಲಿಗೆ ಹಾಕ್ಸ್ಕೊಂಡು ಕೂಡ ಅಪ್ಪ ತೊಗೊಂಬಂದು ಕೊಟ್ಟೋಗಿದ್ರು. ಇಲ್ಲೇ ಮಾಡ್ಕೋತೀನಿ, ರೋಹಿತ್ ಭಾಳ ತುಂಟ ಅನ್ನೋ ಕಾರಣಕ್ಕೆ ಅಮ್ಮನೇ ನಾನೇ ರೆಡಿ ಮಾಡಿಕೊಡ್ತೀನಿ ಅಂತ ರೆಡಿ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಅಂದರೆ ಧನಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲನೂ ಕೂಡ ನಾನು ಕೊಟ್ಟು ಕಳಿಸಿದೆ. ಬಟ್ ಏನು ಅಂತಂದರೆ ಕೆಲವರು ಧನಿಯಾ ಆಗಲಿ ಹಿಟ್ಟುಗಳನ್ನ ಕೆಲವರು ಹೇಳ್ತಾ ಇರೋದು, ಎಲ್ರಿಗೂ ಅಲ್ಲ, ಜಲ್ಸೋದೆಲ್ಲ ಹಾಗೆ ತುಂಬ್ಕೊಂಬಿಡ್ತಾರೆ. ದಯವಿಟ್ಟು ಮಿಲ್ಲಿಂದ ತಂದಂಥದ್ದನ್ನು ಹಾಗೆ ತುಂಬ್ಕೋಬೇಡಿ. ಯಾಕೆ ಅಂದರೆ ಚಿಕ್ಕ ಚಿಕ್ಕ ಕಬ್ಬಣದ ಪೀಸ್ಗಳಿರುತ್ತೆ, ಜೊತೆಗೆ ಅದರಲ್ಲಿ ಒಂದಷ್ಟು ಕಡ್ಡಿ ಕಸ ಈ ಥರದ್ದೆಲ್ಲ ಬಂದಿರುತ್ತೆ. ಸೊ ಧನಿಯಾ ಆಗಲಿ ಯಾವುದೇ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು ಏನೇ ಮಿಲ್ಲಿಂದ ತಂದರೂ ಒಂದು ಸಲ ಜಲ್ಸಿ ಇಟ್ಕೊಳ್ಳಿ. ಯಾಕೆ ಅಂದರೆ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಅಲ್ವಾ. ಭಾಳ ನಾವು ಇಷ್ಟೆಲ್ಲ ಕೇರ್ ಮಾಡ್ತೀವಿ, ಸ್ವಲ್ಪ ಟೈಮ್ ಕೊಟ್ಟು ಈ ಥರದ್ದೆಲ್ಲ ಜಲ್ಸಿ ಇಟ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೋದು. ಯಾಕೆಂದರೆ ಸುಮಾರು ಮನೇಲಿ ಹಾಗೆ ಹೇಳಿದ್ದೀನಿ, ಸಾರಿ ಹಾಗೆ ನೋಡಿದ್ದೀನಿ, ಹಾಗೆ ತುಂಬಿಸಿ ಇಟ್ಕೊಳ್ಳೋ ಅಂಥದ್ದನ್ನು, ಅದಕ್ಕೋಸ್ಕರ ಈ ಥರ ಹೇಳ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ ಎಷ್ಟು ಕಡ್ಡಿ ಕಸ ಈ ಥರದ್ದೆಲ್ಲ ಬಂದಿದೆ ಅಂತ. ಸುಮಾರು ಮಿಲ್ಗಳಲ್ಲಿ ಹೇಳಬೇಕು ಅಂತ ಅಂದರೆ ಇವಾಗೆಲ್ಲ ಮುಂಚೆ ಎಲ್ಲ ಧನ್ಯನ ಹಾಕ್ಸಿದ್ರೆ ಸ್ವಲ್ಪ ಅಲ್ಲೇ ಒಂದು ಏನಾದರೂ ಚಾಪೆ ಟೈಪ್ ಕೊಡ್ತಾಯಿದ್ರು, ಅದನ್ನು ಅದು ಅದ್ರ ಮೇಲೆ ಹಾರಾಕಿ ತಣ್ಣಗೆ ಮಾಡಿಕೊಂಡು ಆಮೇಲೆ ತುಂಬ್ಕೊಂಬರ್ತಾಯಿದ್ವಿ. ಕೆಲವೊಂದು ಮಿಲ್ಗಳಲ್ಲಿ ಹೇಗೆ ಅಂದರೆ ಅದು ಹಿಟ್ಟು ಕೂಲಾಗೆ ಬರುತ್ತೆ, ಬಿಸಿ ಬರಲ್ಲ, ಕೂಲಾಗೆ ಬರುತ್ತೆ. ಸೊ ಆ ಥರ ಮಿಲ್ಗಳಲ್ಲಿ ಹಾಕ್ಸಿದ್ರೆ ಜಲ್ಸೋ ಅಂಥ ಅವಶ್ಯಕತೆ ಇಲ್ಲ ಅಂತಾರೆ. ಸೊ ಇದು ಆ ಥರ ಮಿಲ್ಲಲ್ಲಿ ಹಾಕ್ಸ್ಕೊಂಬಂದಿಲ್ಲ ಅಪ್ಪ, ಮಾಮೂಲಿ ಮಿಲ್ಲಲ್ಲಿ ಹಾಕ್ಸ್ಕೊಂಬಂದಿದ್ದಾರೆ. ಹಾಗಾಗಿ ನಾನು ಜಲ್ಸಿ ಇಟ್ಕೊತೀನಿ. ಸೊ ಮನಸ್ಸಿಗೇನೋ ಒಂಥರ ಸಮಾಧಾನ ಇರಲ್ಲ ಜಲ್ಸಿ ತುಂಬಿಲ್ಲ ಅಂದರೆ. ನೋಡಿದ್ರಲ್ಲ, ಧನಿಯಾ ಎಲ್ಲ ಜಲ್ಸಿ ಮತ್ತು ಇನ್ನೂ ಒಂದು ಬೌಲ್ ಆಯಿತು ಈ ಥರದ್ದು. ಕೈ ಬೇರೆ ನೋವ್ತಾ ಇತ್ತು ಜಲ್ಸಿ ಜಲ್ಸಿ. ಫಸ್ಟು ರಾಗಿ ಹಿಟ್ಟೆಲ್ಲ ಜಲ್ಸಿ ಬಾಕ್ಸ್ ಎಲ್ಲ ತೊಳೆದು ತುಂಬಿ ಇಟ್ಕೊಂಡೆ. ಸೊ ಇವಾಗ ಇದು ಎಕ್ಸ್ಟ್ರಾ ಇರೋವಂಥದ್ದು ಜಾಸ್ತಿ ಮಾಡಿಸಿದ್ದೀನಿ, ಪದೇ ಪದೇ ಯಾರು ಮಾಡಿಸ್ತಾರೆ ಅಂತ. ಒಂದು ವರ್ಷಕ್ಕೆ ಎರಡು ಸಲ ಮಾಡ್ಕೊಳ್ಳೋ ಅಂಥದ್ದು. ಇದನ್ನು ಕೂಡ ಎಲ್ಲ ತುಂಬಿಟ್ಕೊತಾ ಇದ್ದೀನಿ. ಸುಮಾರು ಜನ ಕೇಳ್ತಾರೆ, ಇಷ್ಟೊಂದು ಧನಿಯಾ ಪೌಡ್ರ್ ಮಾಡಿದ್ದೀರಾ, ಖರ್ಚಾಗುತ್ತಾ ಅಂತ. ಸೊ ಸೊ ಇವತ್ತಿನ ದಿನಚರಿ ಬಂದು ಪುಟ್ಟ ದಿನಚರಿ ಅಂತಲೇ ಹೇಳ್ಬೋದು. ಸೊ ಧನಿಯಾ ಎಲ್ಲ ತುಂಬಿಸಿ ಇಟ್ಕೊಂಡಿದ್ದಾಯಿತು, ಹಬ್ಬ ಮನ್ಸಿಗೆ ಸಮಾಧಾನ ಆಯಿತು. ಏನಾದರೂ ಒಂದು ಕೆಲಸ ಇತ್ತು ಅಂದರೆ ಅದು ಮುಗಿಸೋವರೆಗೂ ನಂಗೆ ಸಮಾಧಾನ ಇರಲ್ಲ. ಸೊ ರೆಸಿಪಿನ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅದೇ ಇವಾಗ ರೆಸಿಪಿ. ಮತ್ತು ಯಾವುದು ಅಂತಂದರೆ ಪನ್ನೀರ್ ಕಾಜು ಮಸಾಲ ಹೇಗೆ ಮಾಡ್ಕೋತಾ ಇದ್ದೀನಿ ನೋಡ್ಕೊಂಬಂದ್ಬಿಡಿ, ಪಟಪಟ ಅಂತ ತೋರಿಸ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇವಾಗ ಒಂದು ಸ್ವಲ್ಪ ಒಂದು ಬಾಣಲೆಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೀನಿ, ಒಂದು ಎರಡು ಗ್ಲಾಸಷ್ಟು. ಅದಕ್ಕೆ ಒಂದು ಎರಡು ಗಡ್ಡೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಬೌಲಷ್ಟು ಗೋಡಂಬಿ ಕೂಡ ಬೇಯೋದಕ್ಕೆ ಹಾಕೋತಾ ಇದ್ದೀನಿ. ಸೊ ಸೊ ಡಿಫ್ರೆಂಟ್ ಅನ್ನಿಸ್ತಾ ಇದೆ ಅಲ್ವಾ? ಹೌದು, ಡಿಫ್ರೆಂಟಾಗೇ ಇದೆ, ನೋಡ್ಕೊಳ್ಳಿ, ನೀವು ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಒಂದು ಹತ್ತು ನಿಮಿಷ ಈ ರೀತಿಯಾಗಿ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡು ಈ ನೀರನ್ನೆಲ್ಲ ಶೋಧಿಸಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ, ಅಂದರೆ ತಣ್ಣಗಾಗೋದಕ್ಕೆ ಇಟ್ಕೊತಾ ಇದ್ದೀನಿ. ಜನ ಜಾಸ್ತಿ ಇತ್ತು ಅಂತಂದರೆ ಒಂದು ಈರುಳ್ಳಿನ ಎಕ್ಸ್ಟ್ರಾ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇವಾಗ ಒಂದು ಮಿಕ್ಸಿ ಜಾರ್ನ ತೊಗೊಳ್ಳೋಣ. ಏನೇನು ಬೇಕು ಅಂತ ಹೇಳಿಬಿಡ್ತೀನಿ. ಇದಕ್ಕೆ ಒಂದು ಒಂದೂವರೆ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ದಪ್ಪ ಗಾತ್ರದ ಬೆಳ್ಳುಳ್ಳಿ. ಅದ್ರ ಜೊತೆಗೆ ಒಂದು ಇಂಚಷ್ಟು ಶುಂಠಿ, ಇಷ್ಟನ್ನು ಹಾಕ್ಕೊತಾ ಇದ್ದೀನಿ ನೋಡಿ, ಬಿಡಿಸಿಟ್ಕೊಂಡಿದ್ದೀನಿ. ಹಾಕ್ಕೊಂಡು ಇದಕ್ಕೆ ಈಗ ಆಲ್ರೆಡಿ ತಣ್ಣಗಾಗೋದಕ್ಕೆ ಇಟ್ಟಿದ್ವಲ್ವ ಈರುಳ್ಳಿ ಮತ್ತು ಗೋಡಂಬಿನ, ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಂಡು ನೀರೇನು ಹಾಕಿಲ್ಲ, ಹಾಗೆ ರುಬ್ಕೋತಾ ಇದ್ದೀನಿ. ಸೊ ಇದನ್ನು ಫೈನ್ ಪೇಸ್ಟಾಗಿ ರುಬ್ಕೋಬೇಕಾಗತ್ತೆ. ಈ ರುಬ್ಬಿ ಒಂದು ಕಡೆ ಇದನ್ನು ಎತ್ತಿಟ್ಕೊಂಬಿಡೋಣ. ಸೊ ಏಂತಕ್ಕೆ ಯಾವಾಗ ಹಾಕ್ತೀನಿ ಇದನ್ನು ಅಂತ ಹೇಳ್ತೀನಿ ನೋಡಿ. ಈ ರೀತಿಯಾಗಿ ರುಬ್ಕೊಳ್ಳೋಣ. ಸೊ ಇನ್ನೊಂದು ಅದೇ ಬಾಣಲಿನ ಇಟ್ಕೊಂಡು ಇವಾಗ ಒಂದು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಇದು ಕಾಜು ಮಸಾಲ ಅಂತ ಹೇಳಿದೆ ಅಲ್ವಾ, ಹಾಗಾಗಿ ಇನ್ನೂ ಒಂದು ಸ್ವಲ್ಪ ಗೋಡಂಬಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಬಟ್ ರಿಚ್ ಫುಡ್ಡು ಇದು ಯಾವಾಗಲೂ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಯಾವಾಗಾದರೂ ಎಕೇಶ್ನಲಿ ಅಂದರೆ ಮನೆಯಲ್ಲಿ ಏನಾದರೂ ವಿಶೇಷವಾಗಿ ಏನಾದರೂ ಫಂಕ್ಷನ್ ಇತ್ತು ಅಥವಾ ಮಾಡ್ಬೋದು, ತೊಂದರೆ ಇಲ್ಲ. ಒಂದು ಹದಿನೈದು ದಿವಸ ಇಪ್ಪತ್ತು ದಿವ್ಸಕ್ಕೆ ಒಂದು ಸಲ ಮಾಡ್ಕೋಬೋದು. ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊಂಡೆ, ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದೆ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿದೆ, ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿದೆ. ಮತ್ತು ಇವಾಗ ಗೋಡಂಬಿನ ಹಾಕ್ಕೊಂಡು ಗೋಡಂಬಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಸ್ವಲ್ಪ ಕೆಂಪು ಬಣ್ಣ ಆಗಬೇಕು, ಯಾಕೆಂದರೆ ಇದು ಯಾವಾಗ ಸೇರಿಸ್ಬೇಕು ಅಂತ ಹೇಳ್ತೀನಿ, ಲಾಸ್ಟಲ್ಲಿ ಸೇರಿಸೋ ಅಂಥದ್ದು. ಬೇಗ ಆಗುತ್ತೆ ಸ್ನೇಹಿತರೆ, ಆರಾಮಾಗಿ ಮಾಡ್ಕೋಬೋದು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಇವಾಗ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡು, ಯಾಕೆಂದರೆ ಉಪ್ಪು ಖಾರ ಸ್ವಲ್ಪ ಹಿಡಿಬೇಕಲ್ವ, ಅದಕ್ಕೆ ಹುರ್ಕೊಂಡು ಇದನ್ನು ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಅದೇ ಎಣ್ಣೆಗೆ ಪನ್ನೀರನ್ನ ತೊಗೊಂಬಂದಿದ್ದೆ ಅಲ್ವಾ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಏನು ಫ್ರೈ ಮಾಡಬಾರ್ದು, ಒಂದು ಎರಡು ನಿಮಿಷ. ಇದಕ್ಕೂ ಕೂಡ ಉಪ್ಪು ಖಾರ ಎಲ್ಲನೂ ಅರಿಶಿನ ಎಲ್ಲ ಹಾಕಿದ್ದೀನಲ್ವ, ಅದೆಲ್ಲವೂ ಹಿಡಿಬೇಕು. ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಒಂದು ಎರಡು ನಿಮಿಷ ಈ ಥರ ಫ್ರೈ ಮಾಡಿ ಒಂದು ಕಡೆ ಎತ್ತಿಟ್ಕೊಬೇಕಾಗತ್ತೆ. ಸೊ ಎರಡು ಕೂಡ ಫ್ರೈ ಆಯಿತು. ಇದು ಲಾಸ್ಟ್ನಲ್ಲಿ ಹಾಕುವಂಥದ್ದು. ಇವಾಗ ಒಂದು ಕ್ಲೀನ್ ಪಾತ್ರೆನ ತೊಗೊಳ್ಳಿ, ಅಥವಾ ನೀವು ಯಾವ ಪಾತ್ರೆಯಲ್ಲಿ ಮಾಡ್ಕೋತೀರಾ, ಬಾಣಲಿನ ಅಥವಾ ಕಡಾಯ ಯಾವ್ದಾದ್ರು ಇಟ್ಕೊಳ್ಳಿ. ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಬೆಣ್ಣೆ ಎರಡನ್ನೂ ಹಾಕೋತಾ ಇದ್ದೀನಿ. ಇವಾಗ ಇದೊಂದು ಸ್ವಲ್ಪ ಮೆಲ್ಟ್ ಆಗಲಿ. ಇದಕ್ಕೆ ಸ್ವಲ್ಪ ಓಂಕಾಳು, ಜೀರಿಗೆ, ಪಲಾವ್ ಎಲೆ, ಒಂದೆರಡು ಏಲಕ್ಕಿ, ಒಂದು ಎರಡು ಪೀಸಷ್ಟು ಚಕ್ಕೆ, ಇಷ್ಟನ್ನು ನಾನು ಫ್ರೈ ಮಾಡೋದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಬೆಣ್ಣೆ ಎಲ್ಲ ಮೆಲ್ಟ್ ಆದಮೇಲೆ, ಬೆಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಬೆಣ್ಣೆ ಸ್ಕಿಪ್ ಮಾಡಬೇಡಿ, ಹಾಕ್ಕೊಳ್ಳಿ. ಇವಾಗ ಈ ಸ್ಪೈಸಸ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಒಂದು ಕಡೆ ಹಸಿರು ಮೆಣಸಿನ್ಕಾಯಿ ಕೂಡ ನಾನು ಹಚ್ಚಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದ್ರ ಜೊತೆ ಹಾಕ್ಕೊಳ್ಳೋಣ. ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಏಕೆಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಅಚ್ಕಾರದ ಪುಡಿ ಕೂಡ ನಾನು ಸೇರಿಸ್ಕೋಬೇಕಾಗತ್ತೆ. ಹಾಗಾಗಿ ನಾನು ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿನ ಈ ಥರ ಸೀಳಿ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆಗಲಿ. ಇದಾದ ನಂತರ ಒಂದು ಗಡ್ಡೆ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೋಬೇಕಾಗುತ್ತೆ. ಈಗ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈರುಳ್ಳಿ ಚಿಕ್ಕ ಚಿಕ್ಕದಾದರೆ ಒಂದು ಎರಡು ಹಾಕ್ಕೊಳ್ಳಿ, ದೊಡ್ಡ ಗಾತ್ರದ ಈರುಳ್ಳಿ ಇದೆ ಅಂತಂದರೆ ಒಂದೇ ಸಾಕಾಗುತ್ತೆ. ಸೊ ಗ್ರೇವಿ ಏನಾದರೂ ಜಾಸ್ತಿ ಬೇಕು ಅಂದರೆ ನೀವು ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಈರುಳ್ಳಿನ ಸೇರಿಸ್ಕೋಬೇಕಾಗುತ್ತೆ. ಇದು ಒಂದು ಸ್ವಲ್ಪ ಫ್ರೈ ಆಗಲಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಷ್ಟೇ. ಇದು ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣನ ಸೇರಿಸ್ಕೊಳ್ಳೋಣ, ಮತ್ತು ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರ್ನ ಸೇರಿಸ್ಕೊಳ್ಳೋಣ. ಸೊ ಏನು ಅಂತಂದರೆ ಧನಿಯಾ ಪೌಡರು ನೀವು ಸಪ್ರೇಟು ಇರುತ್ತಲ್ಲ ನಿಮಗೆ, ಆ ಧನಿಯಾ ಪುಡಿನ ಸೇರಿಸ್ಕೊಳ್ಳಿ. ಈ ಥರ ಅಡುಗೆಗಳಿಗೆಲ್ಲ ಹುಳಿ ಪೌಡರು ಮನೆಗೆ ಈಗ ತೋರಿಸಿದ್ನಲ್ಲ ಆ ಥರದಕ್ಕಿಂತ ಸಪ್ರೇಟ್ ಧನಿಯಾ ಪೌಡರು ಸಿಗುತ್ತೆ, ಬರೀ ಧನಿಯಾ ಪೌಡರು ಆ ಥರದ್ದು ತಂದಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನನ್ನ ಮನೇಲಿ ಖಾಲಿಯಾಗಿತ್ತು ಅದು, ನಾನು ಕೂಡ ತರಿಸಿಟ್ಕೋತೀನಿ. ಅದು ಖಾಲಿಯಾಗಿತ್ತು ಅಂತ ರೆಗ್ಯುಲರ್ ಪೌಡ್ರನ್ನೇ ಹಾಕ್ಕೋತಾ ಇದ್ದೀನಿ. ಇದ್ದರೆ ನೀವು ಅದನ್ನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಇದನ್ನು ಕೂಡ ಎಣ್ಣೆಯಲ್ಲಿ ಅರಿಶಿನ ಮತ್ತು ಧನಿಯಾ ಪೌಡರ್ನ ಬಾಡಿಸ್ಕೊತಾ ಇದ್ದೀನಿ. ಇದು ಕೂಡ ಈ ಪೌಡರು ಒಗ್ಗರಣೆಯಲ್ಲಿ ಒಂದು ಸ್ವಲ್ಪ ಬಾಡಬೇಕು ಚೆನ್ನಾಗಿ. ಸೊ ಚೆನ್ನಾಗಿ ಬಾಡಿಸೋದ್ರಿಂದ ಈ ಥರ ಸ್ಪೈಸಸ್ ಎಲ್ಲ ಎಣ್ಣೆಯಲ್ಲಿ ಹಾಕಿ ಒಂಥರ ಟೇಸ್ಟು ಚೆನ್ನಾಗಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀ ಈ ರೀತಿಯಾಗಿ ಬಾಡಿಸ್ಕೊಂಡು ಒಂದು ಒಂದೇ ಒಂದು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿ ಇವಾಗ ನಾನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಎರಡು, ನೀವು ಜಾಸ್ತಿ ಜನ ಇದ್ದರೆ ಒಂದೆರಡು ಟೊಮೊಟೊನ ಸೇರಿಸ್ಕೋಬೋದು. ನಾನು ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಟೊಮೊಟೊ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಗ್ಗರಣೆಗೆ ಇವಾಗ ಇದನ್ನು ಕೂಡ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಈ ಟೈಮಲ್ಲಿ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನೂ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಸೇರಿಸ್ಕೊಳ್ಳಿ, ನೋಡಿಕೊಂಡು ಖಾರ ಎಷ್ಟು ಬೇಕೋ ಅಷ್ಟು. ಯಾಕೆಂದರೆ ಹಸಿರು ಮೆಣಸಿನ್ಕಾಯಿ ಆಲ್ರೆಡಿ ನಾವು ಹಾಕಿರೋದ್ರಿಂದ ಅಚ್ಚ ಖಾರದ ಪುಡಿ ನೋಡಿಕೊಂಡು ಸೇರಿಸ್ಕೊಳ್ಳಿ. ಇವಾಗ ಇದನ್ನು ಕೂಡ ಒಂದು ಐದು ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂತ ಅಂದರೆ ಟೊಮೊಟೊ ಒಂದು ಸ್ವಲ್ಪ ಸಾಫ್ಟ್ ಆಗಲಿ, ತುಂಬ ಸಾಫ್ಟ್ ಆಗಬೇಕು ಟೊಮೊಟೊ ಅಂತ ಏನಿಲ್ಲ. ಈ ಟೈಮಲ್ಲಿ ಸ್ನೇಹಿತರೆ ನಾವು ಮಸಾಲಾನ ಏನು ರುಬ್ಬಿ ಇಟ್ಕೊಂಡಿದ್ದೀವಿ, ಈಗ ರುಬ್ಬಿರೋ ಅಂತಹ ಈರುಳ್ಳಿ ಮಿಶ್ರಣನ ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ.
ಇವಾಗ
ಸೊ ಇದಕ್ಕೆ ನೀರು ನೋಡಿಕೊಂಡು ಜಾರನ್ನ ತೊಳೆದಿರೋ ಅಂಥ ನೀರನ್ನ ಸೇರಿಸ್ಕೊಳ್ಳಿ. ಸ್ವಲ್ಪ ಇದು ಕೂಡ ಒಗ್ಗರಣೆಯಲ್ಲಿ ಈ ಥರ ನೀಟಾಗಿ ಬಾಡಿಸ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ ಹೇಗಿರ್ಬೋದು ಟೇಸ್ಟು ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ನಾನು ಇದನ್ನು ಗ್ರೇವಿ ಅದಕ್ಕೆ ರೆಡಿ ಮಾಡ್ಕೊತೀನಿ. ಇವಾಗ ನೋಡಿ, ಜಾರ್ ತೊಳೆದಿರೋ ಅಂಥದ್ದನ್ನೆಲ್ಲ ಹಾಕ್ಕೊಂಡು ವೇಸ್ಟ್ ಮಾಡ್ದಿರೋ ಥರ ನೀಟಾಗಿ ಜಾರೆಲ್ಲ ತೊಳೆದು ಅದರ ಅದೇ ನೀರನ್ನ ಹಾಕ್ಕೊಂಬಿಡಿ. ನೋಡಿ, ಇದು ಒಂದು ಸ್ವಲ್ಪ ತೆಳುವಾಗೆ ಮಾಡ್ಕೊಬೇಕು ನೀವು, ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ನಾವು ಪನ್ನೀರ್ ಹಾಕೋದ್ರಿಂದ ಲಾಸ್ಟ್ನಲ್ಲಿ ನಿಮಗೆ ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಒಂದು ಸ್ವಲ್ಪ ಮಾಡಬೇಕಾದ್ರೇ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ತಣ್ಣಗಾದ್ಮೇಲೂ ಕೂಡ ಅದು ಗಟ್ಟಿ ಆಗೋದಿಲ್ಲ. ನೋಡಿ, ಈ ರೀತಿಯಾಗಿ ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ. ಆಮೇಲೆ ಬೇಕಿದ್ದರೆ ನೀವು ಇನ್ನೊಂದು ಸಲ ಇನ್ನೊಂದು ಸ್ವಲ್ಪ ನೀರನ್ನ ನೀವು ಸೇರಿಸ್ಕೋಬೋದು. ಒಂದು ಸ್ವಲ್ಪ ಚೆನ್ನಾಗಿ ಕುದ್ದಾದ ನಂತರ ನೀರನ್ನ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಗ್ರೇವಿ. ನೋಡಿ, ಒಂದು ಗ್ರೇವಿ ಅದಕ್ಕೆ ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು.
ಎಷ್ಟು ಬೇಕೋ ಅಷ್ಟು.
ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾವು ಗರಂ ಮಸಾಲನೂ ಕೂಡ ನಾವು ಸೇರಿಸ್ಬೇಕಾಗತ್ತೆ. ಇದೊಂದು ಸ್ವಲ್ಪ ಚೆನ್ನಾಗಿ ಈಗಲೇ ಕುದಿಸ್ಬಿಟ್ರೆ, ಪನ್ನೀರ್ ಹಾಕಿದ ಮೇಲೆ ಜಾಸ್ತಿ ನಾವು ಕುದಿಸ್ಬಾರ್ದು. ಯಾವ ಯಾವ ಟೈಮಲ್ಲಿ ಪನ್ನೀರ್ ಹಾಕಬೇಕು ಅಂತ ಹೇಳ್ತೀನಿ ನೋಡಿ. ಇದು ಆಲ್ರೆಡಿ ಚೆನ್ನಾಗಿ ಕುದಿದ್ ಕುದ್ದಿದೆ ಇದು. ಇವಾಗ ಒಂದೂವರೆ ಸ್ಪೂನಷ್ಟು ನಾನು ಇವಾಗ ಗರಂ ಮಸಾಲಾನು ಕೂಡ ಹಾಕೋತಾ ಇದ್ದೀನಿ. ಸೊ ಇದು ನಾನು ಬಳಸ್ತಾ ಇರೋ ಅಂಥದ್ದು ಎಮ್ ಟಿ ಆರ್ದು. ಸೊ ನೀವು ಮನೇಲಿ ಮಾಡಿರೋದಿದ್ರೆ ಅದನ್ನು ಅದೇ ಒಂದೆರಡು ಸ್ಪೂನ್ ಕೂಡ ಹಾಕ್ಕೋಬೋದು. ನೋಡಿ, ಇವಾಗ ಒಂದೂವರೆ ಸ್ಪೂನಷ್ಟು ಗರಂ ಮಸಾಲಾನು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಮೊದಲು ನಾವು ಏನು ಪನ್ನೀರನ್ನ ಫ್ರೈ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಉಪ್ಪು ಅರಿಶಿನ ಎಲ್ಲ ಹಾಕಿ ಅದನ್ನು ನಾನು ಈ ಟೈಮಲ್ಲಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಇದೇನು ಮನೇಲಿ ಮಾಡ್ಕೊಂಡಿರೋ ಪನ್ನೀರೇನಲ್ಲ, ಇದು ನಾನು ಸೊ ಮಾರ್ಕೆಟಲ್ಲಿ ತೊಗೊಂಬಂದಿರೋ ಅಂಥದ್ದು. ಸೊ ಒಂದೊಂದು ಪೌಚಲ್ಲಿ ಒಂದೊಂದು ಸಲ ಈ ಥರ ಪುಡಿ ಆಗಿಬಿಟ್ಟಿರುತ್ತೆ ಒಂದೊಂದು ಸಲ, ಅಂದರೆ ಪನ್ನೀರು. ಸೊ ಈ ಈ ಸಲ ತಂದಿರೋದು ಒಂದು ಸ್ವಲ್ಪ ಪುಡಿ ಪುಡಿ ಆಗಿಬಿಟ್ಟಿತ್ತು. ಸೊ ಇವಾಗ ನಾನು ಅದನ್ನು ಸೇರಿಸ್ಕೊತಾ ಇದ್ದೀನಿ, ಪನ್ನೀರು ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಲಾಸ್ಟ್ನಲ್ಲಿ ಗೋಡಂಬಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಒಂದು ಸ್ವಲ್ಪ, ಏಕೆಂದರೆ ಈಗಲೇ ಹಾಕ್ಬಿಟ್ರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ ಗೋಡಂಬಿ, ಹಾಗಾಗಿ ಲಾಸ್ಟಲ್ಲಿ ನಾನು ಸೇರಿಸ್ಕೋತೀನಿ. ಇವಾಗ ಪನ್ನೀರ್ ಹಾಕಿದ ಮೇಲೆ ಅದು ಒಂದು ಐದು ನಿಮಿಷ ಕುದಿಬೇಕು ಚೆನ್ನಾಗಿ, ತುಂಬ ಜಾಸ್ತಿ ಹೊತ್ತು ಕುದಿಸಿ ಬೇಯಿಸಬಾರ್ದು. ಇವಾಗ ಈ ಟೈಮಲ್ಲಿ ಒಂದೂವರೆ ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ.
ಇದಾದ ನಂತರ ಸ್ವಲ್ಪ ಕಸೂರಿ ಮೇಥಿನ ಈ ಥರ ಕ್ರಷ್ ಮಾಡಿ ಹಾಕೋತಾ ಇದ್ದೀನಿ. ಅದೇನು ಬಿಸಿ ಮಾಡ್ಕೊಂಡಿಲ್ಲ, ಹಾಗೆಯೇ ಹಸಿದನ್ನೇ ಈ ಥರ ಕ್ರಷ್ ಮಾಡಿ ಹಾಕೋತಾ ಇದ್ದೀನಿ ನೋಡಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ, ಏನಾದರೂ ಇನ್ನೂ ಸ್ವಲ್ಪ ಖಾರ ಏನಾದರೂ ಬೇಕು ಅಂತಂದರೆ ಖಾರದ ಪುಡಿನ ಸೇರಿಸ್ಕೋಬೋದು, ತೊಂದರೆ ಇಲ್ಲ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಇದಾದ ನಂತರ ಇದಕ್ಕೆ ಗಾರ್ನಿಷಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಮೇಲೆ ಸ್ವಲ್ಪ ಬೆಣ್ಣೆನ ಹಾಕ್ಕೊಂಬಿಟ್ರೆ ಬಿಸಿ ಬಿಸಿ ಆದಂತಹ ಪನ್ನೀರ್ ಕಾಜು ಮಸಾಲ ಪ ಚಪಾತಿ ಅಥವಾ ಪೂರಿ ಜೊತೆಗೆ ಸಿದ್ಧವಾಗುತ್ತೆ. ಸೊ ಚೆನ್ನಾಗಿರುತ್ತೆ, ಪೂರಿಗೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ನನ್ನ ಚಾನಲ್ನಲ್ಲಿ ಮಟರ್ ಪನ್ನೀರ್ ಮಸಾಲ ತೋರಿಸಿದ್ದೀನಿ, ಬಟರ್ ಪನ್ನೀರ್ ಮಸಾಲ ತೋರಿಸಿದ್ದೀನಿ. ಇದು ಬಂದು ಕಾಜು ಪನ್ನೀರ್ ಮಸಾಲಾನ ತೋರಿಸ್ತಾ ಇರೋದು ನೋಡಿ. ಲಾಸ್ಟ್ ಲಾಸ್ಟ್ನಲ್ಲಿ ಹುರಿದಿಟ್ಕೊಂಡಿರುವಂತಹ ಗೋಡಂಬಿನ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಮೇಲೆ ಒಂದು ಟ್ಯೂಬಷ್ಟು ಬೆಣ್ಣೆನ ಹಾಕಿಬಿಟ್ರೆ ಅಲ್ಟಿಮೇಟಾಗಿರುತ್ತೆ ಟೇಸ್ಟ್ ಅಂತೂ. ಇವಾಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ರೆ ರೆಡಿ ಆಗುತ್ತೆ ಸ್ನೇಹಿತರೆ. ಇದು ಚಪಾತಿ, ಕುಲ್ಚಾ, ಪೂರಿ ಇದಕ್ಕೆಲ್ಲದಕ್ಕೂ ಅಲ್ಟಿಮೇಟಾಗಿ ಮ್ಯಾಚ್ ಆಗುತ್ತೆ. ಸೊ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು, ಹೇಗಿತ್ತು ಟೇಸ್ಟ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇವತ್ತಿನ ಬ್ಲಾಗ್ ಅಥವಾ ಇವತ್ತಿನ ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸೋದನ್ನ ಮರಿಬೇಡಿ. ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ, ಅಥವಾ ಮುಂದಿನ ಬ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.